ಹೊಸ್ತಿಲ ಮೆಟ್ಟಿ
ಗಂಡನ ಸೇವದಾಗ ನೀ ಘರ್ತೆನಿಸಿಕೊಂಡ್ರ ತಣ್ಣಗಾಗಿತ್ತು ಹೊಡೆದವರ ಹೊಟ್ಟೆ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ ಮಾತ.
ತಮ್ಮ ಅಚ್ಚಗರ್ತಿ ಮಲ್ಲಮ್ಮ ಹುಚ್ಚಗಂಡಿದ್ರು ಮೆಚ್ಚಿ ಬಾಳೆ ಮಾಡ್ಯಾಳ ಅಂದಾಗ ಆಕಿ ಹೆಸರು ಭೂಮಿ ಮೇಲೆ ಅಜರಮರವಾಗಿ ಉಳ್ದತಿ.
ಹಾ ಹೌದು. ಹೌದ್ರಿಪ್ಪ.
ತಮ್ಮ ಆಗಿನವ್ರು ಹೆಂಗಿದ್ರು?
ಹಾ ಹೆಂಗ್ರಿಪ್ಪ?
ಇಳಕಲ್ಲದಡಿ ಕಡ್ಡಿ ಸೀರೆ ಉಡ್ತಿರು, ಗೂಳೆದ ಗುಡ್ಡ ಕುಬಸ ತರ್ತಿರು, ಮನೆ ಬಿಟ್ಟು ಹೊರಗೆ ಹೋದ್ರಂದ ತಲೆ ಮ್ಯಾಗಿನ ಶರ್ಗ ತೆಗಿಲಕ್ಕಿದ್ರು.
ಹಾ ಹೌದು.
ಆದ್ರ ಈಗಿನವ್ರು ಎಂತವ್ರು
ಈಗಿನವರು ಚೂಡಿ ಮ್ಯಾಲ ಮೀಡಿ ನಿಲ್ವಲ್ಲರಿವ.
ತಮ್ಮ?
ಹಾ
ಆಗಿನವ್ರು ಹೆಂಗಿದ್ರಪ್ಪ ಅಂತ ಕೇಳಿದ್ರ ಅಚ್ಚ ಕನ್ನಡದಾಗ ಮಾತಾಡ್ತಿದ್ರು.
ಹೆಂಗ್ರಿಪ್ಪ? ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ ಅವ್ವ ಅಪ್ಪ ಚಿಕ್ಕಮ್ಮ ಚಿಕ್ಕಪ್ಪ ಅಂತ ಹೇಳಿ ಅಚ್ಚ ಕನ್ನಡದಾಗ ಮಾತಾಡ್ತಿದ್ರು.
ಹೆಂಗ್ರಿಪ್ಪ? ಹೌದ್
ಆದ್ರ ಈಗಿನವ್ರು ಹೆಂಗ ಮಾತಾಡಕತ್ತಾರೋ
ಹೌದ್. ಈಗಿನವ್ರ ಮಮ್ಮಿ ಡ್ಯಾಡಿ ಅಂಕಲ ಈಗಿನವ್ರು ಹೆಂಗೆ ಮಾತಾಡ್ತಾರಪ್ಪ?
ತಮ್ಮ?
ಹಾ
ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ದೂರ ಹೋದೇನ್ ಹಾಸ್ಟೆಲ್ ಕೆಡ್ತಿರಲ್ಲ, ಹಂಗ ಮಾಡಕ್ ಹೋಗಬೇಡ್ರಿ ತಮ್ಮ.
ಹೌದಾ? ಹೌದಾ? ಹೌದ್.
ಯಾಕಂತ ಕೇಳು, ಗಂಡು ಮಗ ಹಾಸ್ಟೆಲ್ದಿಂದ ಹೋಗಿ ಬಂದ ಮ್ಯಾಲ್ತ ತಂದೆ ಮಾಡುವಂತ ಕೆಲಸ ಗಂಡು ಮಗ ಹಚ್ಚಿರಂದ್ರ ನಮ್ಮ ತಂದೆ ಕಷ್ಟ ಏನ್ ಅನ್ನೋದು ಅವ್ರಿಗೆ ಗೊತ್ತಾಗ್ತದ.
ಯಾಕ್ರಿಪ್ಪ? ಹಾ ಹೌದು, ಗೊತ್ತಾಕದ್ರಿಪ್ಪ.
ತಮ್ಮ ಹೆಣ್ಮಕ್ಳು ಹೋಗಿ ಸಾಲಿಗೆ ಹೋಗಿ ಬರ್ತಾರಲ್ಲ, ಅವಾಗ ತಾಯಿ ಮಾಡುವಂತ ಕೆಲಸ ಅವ್ರಿಗೆ ಹೆಚ್ಚಿರಂದ್ರ ನಮ್ಮ ತಾಯಿ ಕಷ್ಟ ಏನ್ ಅನ್ನೋದು ಅವ್ರಿಗೆ ಗೊತ್ತಾಗ್ತದ.
ಹಾ ಹೌದ್ ಹೌದ್. ಹಾ ಗೊತ್ತಾಕದ.
ಯಾಕಪ್ಪ ಅಂತ ಕೇಳ್ಬೇಕಾಗಿದಂದ್ರ ಎಲ್ಲಾರು ಹಚ್ಚ ಕನ್ನಡದಾಗ ಮಾತಾಡೋದು ಕಲೀರಿ.
ಯಾಕ್ರಿಪ್ಪ? ಹಾ
ಈಗೇನ್ ಅಂತೀರಲ್ಲ ಅದನ್ನೆಲ್ಲ ಬಿಡ್ಬೇಕಾಕದ ತಮ್ಮ.
ಹೌದ್.
ಈಗೇನ್ ನಮ್ ತಮ್ಮ ಹಾಡಿ ತೋರ್ಸ್ಯಾನ ಮಹೇಶ, ಜನಪದ ಬಿ ಹಾಡ್ಯಾನ, ಹಿಂದಿನ ಕಾಲದವ್ರು ಹೆಂಗ ಹಾಡ್ತಾರೋ ಹಾಡ್ಯಾನ, ಈಗಿನ ಕಾಲದವ್ರು ಹೆಂಗ ಹಾಡ್ತಾರೋ ಹಾಡ್ಯಾನ.
ಹಾ ಎಲ್ಲ ಹಾಡ್ಯಾನ್ರಿಪ್ಪ.
ತಮ್ಮ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಯಾವ ಶಿವನಿಗಿರಿನಲ್ಲಿ ನಡೆದ ಘಟನೆ ಒಂದ್ ಹೇಳುವಂತ ತಮ್ಮ, ಹೆಂಗಂತ ಕೇಳು.
ಹಾ ಹೆಂಗ್ರಿಪ್ಪ?
ಇಬ್ಬರು ಮಂದಿ ತಂದೆ ತಾಯಿ ಇದ್ರು.
ಹಾ
ಒಬ್ಬಾಕಿ ಹೆಣ್ಮಗಳಿದ್ಳು.
ಏನ್ ಮಾಡಿದ್ರು?
ಆಕಿನ ಬಹಳ ಅಪ್ಪಪ್ಪರು ಮಾಡಿ ಬೆಳೆಸಿದ್ರು.
ಹೌದ್
ಆಕಿನ ದೂರ ಹೋದ್ ಹಾಸ್ಟೆಲ್ ಕಿಟ್ಟಿದ್ರು.
ಹೌದ್ರಿಪ್ಪ.
ಹೋಗ್ತಾ ತಂದೆ ತಾಯಿ ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಆಕಿಗೆ ಎಷ್ಟು ಬೇಕ ಅಷ್ಟು ರೊಕ್ಕ ಕೊಟ್ಟ ಆಕಿ ಕಳಿಸ್ತಾರ.
ಹಾಸ್ಟೆಲ್ ಕಳಿಸ್ತಾರ್ರಿಪ್ಪ.
ಆಕಿ ಹೋಗ್ತಾ ಚೂಡಿನ ಹಾಕೊಂಡು ಹೋಗಿಳು.
ಹೌದ್.
ಅವಾಗ ಫೋನ್ ಹಚ್ತಿದ್ದಳು ಅಪ್ಪಗ, ನನಗ ರೊಕ್ಕ ಕೊಳಂಬಿದ್ದವ್ ರೊಕ್ಕ ಕಳ್ಸಂದಾಗ
ಏನತ್ತ? ನನಗೆ ಬುಕ್ಕಿ ರೊಕ್ಕಿಲ್ಲ ಅಂದಾಗ.
ಅವಾಗ ತಂದಿ ದುಡಿದು ತಂದ ಆಕಿಗೆ ರೊಕ್ಕ ಕಳಿಸ್ತಿದ್ದ.
ಹಾ ಹೌದು.
ಹಾಸ್ಟೆಲ್ ಮುಗಿಸ್ಕೊಂಡ್ ಒಂದಿನ ಬರ್ತಾಳ.
ಏನತ್ತ?
ಅವಾಗ ಹೆಂಗ ಬರ್ತಾಳ?
ಹೆಂಗ್ರಿಪ್ಪ?
ಜೀನ್ಸ್ ಪ್ಯಾಂಟ್ ಹಾಕಿರ್ತಾಳ, ಮ್ಯಾಲ ಟಿ ಶರ್ಟ್ ಹಾಕಿರ್ತಾರ.
ಹೌದು, ಕೈಯಾಗ ಕ್ರಿಂಟೆಚ್ ಮೊಬೈಲ್ ಹಿಡ್ದಿರ್ತಾಳ.
ಅದು ಎಂತ ಜೀನ್ಸ್ ಪ್ಯಾಂಟ್, ಮೊಳಕಾಲ ಮ್ಯಾಗ ಹೊರದಿತ್ತು.
ಎಂತದ್ರಿಪ್ಪ? ಹಾ ಕ್ರ್ಯಾಚ್ ಪ್ಯಾಂಟ್.
ಈಗಿನ ಫ್ಯಾಷನ್ ಹಂಗ ಬಂದಿತ್ತು.
ಹೌದ್ ಹೌದ್ರಿಪ್ಪ.
ಅಂತ ಪ್ಯಾಂಟ್ ಹಾಕೊಂಡು ಬರ್ತಾಳ.
ಹಾ
ಅವಾಗ ತಂದೆ ಬರ್ತಾನ.
ಏನ್ ಹೇಳ್ತಾನ?
ತಂಗಿ ಯಾಕ ಯವ್ವ ಹಿಂಗ್ಯಾಕ ಹರಕರ್ಬಿ ಹಾಕೊಂಡು ಬಂದಿ?
ಬೇಕಾದ ಟ್ರಕ್ಕ ಕಳ್ಸೇನಿ ಅಲ್ಲಿ.
ನೀ ಯಾವಾಗ ಬೇಡಿಯಾಗ ನಂಗ ನಿಂಗ ರೊಕ್ಕ ಕಳ್ಸೀನಿ, ಹರಕ್ ಪ್ಯಾಂಟ್ ಹಾಕೊಂಡ್ ಬಂದಿ ಯಾಕ ಯವ್ವ ಅಂತಾನ.
ಹೌದ್. ನಾನು ಅಬ್ರು ತೆಗಿಬೇಕತ್ತೇನ ಯವ್ವ ನಮ್ಮ ಹಳ್ಳಿಯಾಗಂತಾನ.
ಅವಾಗ ಅಂತಾಳಕಿ, ಅಪ್ಪ ಇದು ಹರಕ್ ಪ್ಯಾಂಟ್ ಅಲ್ಲ, ಇದು ಈಗಿನ ಫ್ಯಾಷನ್ ಅನ್ನ ಹಿಂಗೆ ಅದ ಅಂತಾಳ.
ಏನತ್ತ? ಹಾ ಅಲ್ಲ, ಹೌದು.
ಅವಾಗ ತಂದೆ ತಾಯಿ ಇಬ್ರು ಅನ್ಕೋತಾರ, ನನ್ನ ಮಗಳು ವಯಸ್ಸಕ್ಕೆ ಬಂದಾಳ, ಆಕಿಗೆ ಒಂದಿನ ಗಂಡ ನೋಡ್ಬೇಕಂತಾರ.
ಹೌದ್. ಏನತ್ತ? ಹೌದ್. ಹೌದ್ರಿಪ್ಪ.
ಅವಾಗ ಚಿಂತೆ ಮಾಡ್ತಾರ, ಒಂದು ಚಲೋತನ ಮಣಿತನ ನೋಡ್ತಾರ.
ಹಾ ಡೈರೆಕ್ಟ್ ಅವ್ರ ಮನೆಗೆ ಬರ್ತದ ಮಣಿತಾಣ.
ಮಣಿತನ ಡೈರೆಕ್ಟ್ ಅವ್ರ ಮನೆಗೆ ಬರ್ತಾರ.
ಹಾ
ಆತ ಗಟ್ಟಿ ಮಾಡ್ತಾರ.
ಹೌದ್.
ಅವಾಗ ಶುರು ಆಯ್ತು, ಇನ್ನ ಲಗ್ನ ಆಗಿಲ್ಲ, ಫೋನ್ ಹಚ್ಚಿ ಮಾತಾಡ್ತಿದ್ರು.
ಹೌದ್. ಹೌದು. ಹೌದ್ರಿಪ್ಪ.
ಅವಾಗ ಅಂತಾಳಕಿ ಗಂಡಗ ಅಂತಾಳ, ನಿಮ್ಮ ಅವ್ವ ಹೆಂಗದಾಳ,
ಏನ ಏನತ್ತ? ನಮ್ಮವ್ವ ಒಟ್ಟು ಸುಮ್ಮದಾಳತ್ತ ನೀವು.
ನಿಮ್ಮ ಅಪ್ಪ ಹೆಂಗದಾನ?
ಹೌದ್.
ಆಕೆಲ್ಲ ಅಂತ ಗಪ್ಪ ಅದಾನ. ನೀನೇ ರಾಜ,
ನಾನೇ ರಾಣಿ.
ಒಟ್ಟ ಇನ್ನ ಮದುವೆನೇ ಆಗಿಲ್ಲಾಗಿತ್ತು, ಇನ್ನ ಮದುವೆನೇ ಆಗಿಲ್ಲಾಗಿತ್ತು.
ಹೌದ್.
ಹಿಂಗ ಮಾತಾಡ್ತಿದ್ರು.
ಹೌದು.
ಲಗ್ನ ಆಕದ, ಮನಿ ಮುಂದ ಬಂದ್ ಕಾರ್ ಗಾಡಿ ನಿಲ್ತದ.
ಹಾ ಹೌದು.
ಅವಾಗ ಕಾರ್ ಗಾಡಿ ಹತ್ತಿ ಹೋಗ್ಕಾಳ, ಒಂದ್ ಎರಡೇ ಹೆಜ್ಜೆ ಮುಂದ್ ಹೋಗಿರ್ತದ ಕಾರ್ ಗಾಡಿ.
ಹೌದ್.
ಅವಾಗ ತರ್ತಾಳ, ಬರ್ತಾಳ ಹೊಳ್ಳಿ.
ಹೌದ್ರಿಪ್ಪ. ಏನತ್ತ?
ತಾಯಿ ತಂದೆ ದುಃಖ ಮಾಡಿ ಅಳಾಕತ್ತಿರ್ತಾರ.
ಹಾ
ಅವಾಗ ಆಕಿ ಕಣ್ಣಾಗ ಒಂದ್ ಹನಿ ನೀರ್ ಇರಂಗಿಲ್ಲ.
ಹೌದ್ರಿಪ್ಪ.
ಹೊಳ್ಳಿ ಬಂದ್ ಅಂತಾಳ, ಯಾಕ ಯವ್ವ ಹೊಳ್ಳಿ ಯಾಕ ಬಂದಿ ಅಂತಾರ ತಂದೆ ತಾಯಿ ಇಬ್ರು.
ಏನ್ ಹೇಳ್ತಾಳ? ಹಾ ಹೌದ್.
ಅವಾಗ ಆಕಿ ಅಂತಾಳ, ನನಗ ದುಃಖ ಆಗಕತ್ತೀರಿ, ಇವರೆಲ್ಲ ದುಃಖ ಆಗಕತ್ತಿ ಅಂತಾರ.
ಹೌದ್.
ಆಕಿ ನನ್ನ ಮೇಕಪ್ ಸಟ್ಟ ಮತ್ತು ಫೋನ್ ಚಾರ್ಜರ್ ಒಯ್ಯಕ ಬಂದೇನ ಅಂತಾಳು.
ಹೌದು ಯವ್ವ, ನನಗೇನು ದುಃಖ ಆಗಿಲ್ಲ.
ನನಗೇನು ದುಃಖ ಆಗಿಲ್ಲ, ನನ್ನ ಮೇಕಪ್ ಸಟ್ಟ ಫೋನಿನ ಚಾರ್ಜರ್ ಬಿಟ್ಟು ಹೋಗಿನಿ, ಅದನ್ನ ವಾಪಸ್ ಹೊಳ್ಳಿ ಒಯ್ಯಕ ಬಂದಿನಿ ಅಂತಾಳಕಿ.
ಹಾ ಹೌದ್. ಹೌದು, ಈಗಿನ ಜನ್ರೇಷನ್ ರೀಪ.
ಅದ ಮೇಕಪ್ ಸಟ್ಟಕ್ಕ ಫೋನ್ ಚಾರ್ಜಕ್ಕ ಇರು ಕಿಮ್ಮತ್ ಪಾಪ ತಾಯಿಗಳಿಗಿಲ್ಲ.
ಹೌದ್ ಹೌದ್ರಿಪ್ಪ.
ಒಂಬತ್ತು ತಿಂಗಳ ಹೊತ್ತು ಎತ್ತು ನಿಮ್ಮನ್ನ ಹಡ್ದಿರ್ತಾಳ ತಾಯಿ.
ಹಾ
ಅಂತ ತಾಯಿ ತಂದೆಗೆ ಕಿಮ್ಮತ್ತು ಕೊಡಂಗಿಲ್ಲ ಈಗಿನವ್ರ.
ಹೌದ್.
ಕಿಮ್ಮತ್ತು ಕೊಟ್ಟು ಮಾತಾಡ್ರಿ ನೀವು ತಾಯಿಗಳಿಗೆ.
ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಸಾವಿರ ಚೋಳ ಕಡದಟ್ಟ ತ್ರಾಸ ಮಾಡ್ಕೊಂಡು ಹಡ್ದಿರ್ತಾಳ ನಿಮ್ಮನ್ನ.
ಯಾಕ್ರಿ? ಹೌದು, ಸಾವಿರ ಚೋಳ್ ಕಡ್ದು ತ್ರಾಸ ಮಾಡ್ಕೊಂಡು ಹಡ್ಯಾಕ ನಾವೇನು ಫೋನ್ ಹಚ್ಚಿದ್ದು, ಮಿಸ್ಕಾಲ್ ಮಾಡಿದ್ದು, ಮೆಸೇಜ್ ಮಾಡಿದ್ದು,
ಫೋನಾರ ಹಚ್ಚಿರ ಮಿಸ್ ಕಲರ್ ಕಳ್ಸಿರ ಅಷ್ಟ ಹಡಿಬೇಕಂತ ಅಲ್ಲ, ಅಕ್ಕಿ ಕರ್ತವ್ಯನ ಅಕ್ಕಿ ಮಾಡಿಳು ತಮ್ಮ.
ಮತ್ತೆ ಹೆಂಗ್ರಿಪ್ಪ? ನಾವೇನು ಆಕಿ ಕರ್ತವ್ಯ ಮಾಡತ್ ಹೇಳಿಲ್ಲ, ಅವ್ರು ಎದಕ್ಕೆ ಹಡ್ದಾರ ನಿಮ್ಗೆ ಗೊತ್ತಿಲ್ಲ.
ಎದಕ್ ಹಡ್ದಾರೋ
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನೋ ಆಸೆಕ್ಕಾಗಿ.
ತಮ್ಮ? ನಿನಗ ತಾಯಿ ಅಂದ್ರ ಪುಲ್ ಸಿಟ್ಟು ಬರ್ದತ್ತೇನು?
ಹಾ ಗಣ ಸಿಟ್ಟು ಬರ್ತದ್ರಿಪ್ಪ.
ಹೆಂತಂದ್ರ ಹೆಂಗ ಶ್ರೇಷ್ಠ ನಿನಗ
ಏನಂತಂದ್ರ ಮತ್ತೆ ಪೂರ ಹಿಗ್ಗಾಕದ ನನಗೆ.
ತಮ್ಮ?
ಹಾ
ಹ್ಯಾಂತಂದ್ರ ಹೆಂಗ ಶ್ರೇಷ್ಠ ಕೇಳು.
ಹೆಂಗ್ರಿಪ್ಪ?
ನೀನ ಸಣ್ಣವಿದ್ದಾಗ ತಾಯಿ ತಡಿ ಮೇಲಿದ್ದಾಗ
ಹಾ ಹೌದ್.
ನೀ ಹೇಸಿಗೆ ಮಾಡಿದ್ದಿ
ನೀವು ನೋಡಿರೇನು?
ತಮ್ಮ, ನಾವ್ ನೋಡಿಲ್ಲ ಕರೆ.
ಹಾ
ಈಗ ತಾಯಿಗಳು ಮಾಡ್ತಾರಲ್ಲ ಮಕ್ಕಳಿಗೆ, ನೀ ಹೇಸಿಗೆ ಮಾಡಿದ ಎಳೆಯಾಗ ತಾಯಿ ಉಣ್ಣತ್ತಿದ್ರು ಉಣ್ಣೋಗಲ ಸಾರಿ ಸರಿಸುತ್ತ ನಿನ್ನ ಹೇಸಿಗೆ ತೊಳ್ದಳು.
ಹೌದ್ ಹೌದು, ಅವಾಗ ಹೇಸಿಗೆ ತಳದಾರ ಕರೆ. ಈಗ ನಾವು ಹಂಗೆ ಮಾಡಂಗಿಲ್ಲ, ಮೂರ್ ಮೂರ್ ಕಿಲೋಮೀಟರ್ ತಗೊಂಡ್ ದೂರ ಹೋಗ್ತೀವ್ರಿ ಈಗ.
ತಮ್ಮ ಹಠ ಮಾಡಿ ಏಳೊಳಗ ಹಾಡಿ ಆಡಿ ಮಂಕ್ಷಾಳು.
ಹಾ ಹೌದು.
ಏನತ್ತ?
ಏನತ್ತ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳ್ದೆನ ತೆಂಗಿನ ಕಾಯಿ ತಿಣಿರ, ತೆಂಗಿನ ಕಾಯಿ ತಿಣೀರ ತಕ್ಕೊಂಡು ಬಂಗಾರದ ಮರಿ ತೊಳ್ದೇನ, ಬಂಗಾರದ ಮರಿ ತೊಳ್ದೇನ.
ಹಾ ಹೌದ್
ನಿನ್ನ ಮ್ಯಾಲ ವರ್ಣೆ ಮಾಡಿ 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 ನಿನ್ನ ಚಟಕಿ ಮುರಿದಾಳು.
ಹೌದು. ಆಗ ಚಟ್ಗಿ ಮುರ್ದಾಳ. ಈಗ ಎಲ್ರಿ ಇಟಂಗಿ ಬಟ್ಟಿಗೆರೆ ಕಬ್ಬಿಣ ತೋಟಿಗೆರೆ ಹೋಗ್ಯತ್ತ, ಈಗ ಲಟ್ಗಿ ಮುರಿ ಆತಾಳ.
ಮತ್ತ ನೀ ಏನೋ ಹ್ಯಾಂತಿ ಶ್ರೇಷ್ಠ ಅಂತೀಯಲ್ಲ, ಅವಾಗ ತಾಯಿ ಶ್ರೇಷ್ಠ ಅಂತ ಜನಪದ ಕಳುವ ಒಂದ್ ಜನಪದನ ಹಿಂಗ ಬರ್ದಾರ.
ಹಾ ಹೌದ್. ಹ್ಯಾಂಗ್ರಿಪ್ಪ?
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ, ಹಡೆದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುತ್ತಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಹೌದು, ತಾಯಿಗಳು ನಿಮ್ಮ ತಾಯಿ ಮೇಲೆ ಅಟ್ಟೆ ಬರ್ದಿಲ್ಲ ಅವರು, ನಮ್ಮ ಹೆಂಡ್ರ ಮೇಲೂ ಬರ್ದಿದ್ದಾರೆ.
ಹಾ ಹಾಡ್ಲ ತಮ್ಮ.
ಮಾಡಿಕೊಂಡ ಹೆಂಡತಿ ತೀರ್ಕೊಂಡ ಮ್ಯಾಲ ಮರಳಿ ಬರುವಳೇನೋ, ಮಾಡಿಕೊಂಡ ಹೆಂಡತಿ ತೀರ್ಕೊಂಡ ಮ್ಯಾಲೆ ಮತ್ತೆ ಬರುತ್ತಳೇನೋ, ಮತ್ತೊಂದ ಮದವಿ ಆಗ್ಬೇಕಂದರ ಮಕ್ಕಳ ಬಿಡುತ್ತಾವೇನೋ, ಗೂಳ್ಯ ಮಕ್ಕಳು ಬಿಡುತ್ತಾವೇನೋ.
ಏನೋ ಹ್ಯಾಂತಿ ಸಂಬಂಧ ಕೂಡಿ ಸಂಬಂಧ ಅಳಾಕತ್ತಿಲ್ಲ
ಮತ್ತೆ ಹ್ಯಾತಿ ಸತ್ರ ಯಾರೇ ನಗ್ತಾರನ್ವ?
ತಮ್ಮ, ನಿನಗೊಂದು ಮಾತು ಹೇಳ್ತೀನಿ.
ಹೆಂಗ್ರಿಪ್ಪ?
ತಾಯಿ ತೀರ್ಕೊಂಡ್ರಂದ್ರ ಮತ್ತೊಬ್ಬಕಿನ ತರಾಕ ಬರಂಗಿಲ್ಲ, ಆದ್ರ ನಿನ್ ಹ್ಯಾಂತಿ ತಿರ್ಕೊಂಡ್ರ ಮತ್ತೊಬ್ಬಕಿನ ತರಾಕ ಬರ್ತೈತಿ.
ಹಾ ಆದ್ರೂ ಪೈಲೇದ ಗಾಡಿ ಹಂಗ ಹಿಂದ್ಗಡೆ ಗಾಡಿ ಎವರೇಜ್ ಕೊಡಂಗಿಲ್ಲ ಯವ್ವ.
ತಮ್ಮ ನಿನಗೆ ಇನ್ನೊಂದು ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಹಾ ಏನ್ ಕೇಳ್ಬೇಕತ್ತೀರಿ?
ನೀ ತಾಯಿ ಹೊಟ್ಟೆಯಿಂದ ಭೂಮಿಗೆ ಬಂದ ಮಲ್ತ ಏನ್ ತಾಯಿ ಮಲ್ಲಿ ಹಾಲು ಕುಡಿದು ಬೆಳೆದ್ಯೋ, ಏನ್ ಹೆಂಡತಿ ಮಲ್ಲಿ ಹಾಲು ಕುಡಿದು ಬೆಳೆದ್ಯೋ?
ಹಾ ಏ ನಾ ಒಂದಿಟ್ಟ ಸಕ್ಕರೆ ನೀರು ಕುಡ್ದೇನೆ ಅಳ್ವ.
ಸಕ್ಕರೆ ನೀರು ಕುಡಿದು ಬೆಳೆದಿ ಅಂತಿ.
ಹೌದ್.
ತಮ್ಮ ತಾಯಿ ಮಲಿ ಹಾಲು ಕುಡಿದು ಬೆಳೆದ್ರು ಕೂಡ ಯಾವತ್ತು ತಾಯಿ ಮಲಿ ಹಾಲು ಕುಡಿಸ್ತಾಳ.
ಹಾ ಹೌದ್, ಒಂದಿವ್ಸ ಕುಡ್ದದ್ ಹೇಳುವ.
ಈ ಜಗತ್ತಿನೊಳಗ ಬೆಲೆ ಕಟ್ಟದ ವಸ್ತು ಅಪ್ಪ ಅಂತ ಕೇಳಿದ್ರ ತಾಯಿ ಪ್ರೀತಿ ಮಂತ್ರ ಅಂತ ಹೇಳ್ತಾ ಬಾಳ ಮಾತಾಡದೆ ಕೊಜ್ಜಾಗೋದು ಬೇಡ.
ಹೌದಾ? ಹೇಳುತ್ತ. ಹಾ
ಇನ್ನೊಂದು ಸತ್ಯ ಸುಂದರವಾದ ಕೆಲಿ ಹಾಡಿ ನಮ್ಮ ಮಹೇಶ್ ತಮ್ಮನೋಗ ಪಾಳೆ ಕೊಡೋಣ.
ಹೌದ್, ಚಾನ್ಸ್ ಹೋಗ್ತದ.